ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ನೌಕರರ ಪತ್ತಿನ ಸಹಕಾರ ಸಂಘ ಕಲಬುರಗಿ ಸಂಘದಲ್ಲಿ ಜರುಗಿರುವ ಅವ್ಯವಹಾರಗಳ ಬಗ್ಗೆ ಶೀಘ್ರ ತನಿಖೆ ಆಗಬೇಕು ಎಂದು ಶಿವಪುತ್ರ ಬೆಳಮಗಿ ಅವರು ಆಗ್ರಹ ಮಾಡಿದ್ದಾರೆ. ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಸಂಘದಲ್ಲಿ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಿಂದ ಹಲವರೆಗೂ ಸಂಘದಲ್ಲಿ ಹಣದ ಅವ್ಯವಹಾರಗಳು ಜರುಗಿರುವುದು, ಸಂಘದ ಬ್ಯಾಂಕ್ ಖಾತೆ ತಟ್ಟೆಗಳನ್ನು ಹಾಗೂ ಸಂಘದ ನಗದು ಪುಸ್ತಕಗಳನ್ನು ಪರಿಶೀಲಿಸಲಾಗಿ ಅವ್ಯವಹಾರ ಜರುಗಿರುವುದು ಮೇಲ್ನೋಟಿಗೆ ಕಂಡು ಬಂದಿರುವ ಪ್ರಯುಕ್ತ ದಿನಾಂಕ ಇಪ್ಪತ್ತೊಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಜರುಗಿದ ಆಡಳಿತ ಮಂಡಳಿಯ ಮಾಸಿಕ ಸಭೆಯಲ್ಲಿ ಈ ವಿಷಯದ ಬಗ್ಗೆ ಕ್ರಮ ಸಂಖ್ಯೆ ಮೂರರ ಕುರಿತು ಸಭೆಯಲ್ಲಿ ಚರ್ಚಿಸಿದ ನಂತರ ಎರಡ್ ಸಾವಿರದ ಹದಿಮೂರು ಹದಿನಾಲ್ಕರಿಂದ ಹಲವರೆಗೂ ಹಣಕಾಸಿನ ಅವ್ಯವಹಾರಗಳ ಕುರಿತು ಕರ್ನಾಟಕ ಸಹಕಾರ ಸಂಘಗಳ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೊಂಬತ್ತು ಕಲಮು ಅರವತ್ತೈದರ ಅಡಿಯಲ್ಲಿ ಶಾಸನಬದ್ಧ ವಿಚಾರಣೆ ಕೈಗೊಳ್ಳಲು ಸಭೆಯ ಸರ್ವಸಮ್ಮತದಿಂದ ನಿರ್ಣಯವನ್ನು ಅಂಗೀಕರಿಸಲಾಯಿತು. ನಂತರ ಮುಂದಿನ ವಿಚಾರಣೆಯು ತಮ್ಮ ಇಲಾಖೆಯಿಂದ ಪ್ರಸ್ತುತ ಚಾಲ್ತಿಯಲ್ಲಿದ್ದು, ಸದರಿ ವಿಚಾರಣೆಗೆ ಉಪ ನಿಬಂಧಕರು ಕಲಬುರಗಿಯವರನ್ನು ನೇಮಕ ಮಾಡಿದ್ದು, ಸದರಿ ಆದೇಶದ ಪ್ರತಿಯನ್ನು ಈ ಪತ್ರಕ್ಕೆ ಅಡಕಗೊಳಿಸಿದ್ದು ಮತ್ತು ಸದರಿ ಅವ್ಯವಹಾರ ಕುರಿತು ಲೆಕ್ಕ ಪರಿಶೋಧನೆಯನ್ನು ಕೈಗೊಳ್ಳಬೇಕೆಂದು ಆಗ್ರಹ ಮಾಡಿದ್ದಾರೆ.
ಟೈಮ್ ಆದ ತಕ್ಷಣ ಏನು ಮಾಡಿದ್ರು ಸರ್, ಐದು ಲಕ್ಷ ರೂಪಾಯಿ ಏನು ಮಾಡ್ಯಾರ, ಶ್ರೀ ಸಿದ್ದಣ್ಣ ಸಿಕ್ಕೇದ್ ಕುಳ್ಕರವರು ಸೊಸೈಟಿಗೆ ತಂದು ಕಟ್ಟಿದ್ದಾರೆ ಸರ್. ಇಪ್ಪತ್ನಾಲ್ಕು ಹತ್ತಕ್ಕೆ ಏನದ ಸೊಸೈಟಿಗೆ ಬ ಬರ್ಸಿದ್ರು. ಇನ್ನುಳಿದ ಹಣ ಏನದ ಕಟ್ಲಕ್ಕೆ ನಾವು ಕೇಳಿ ಕೇಳಿ ಕೇಳಿದ್ರು ಅವ್ರು ಯಾವುದೇ ರೀತಿಯ ಸ್ಪಂದನೆ ಮಾಡಲಿಲ್ಲ. ಆಮೇಲೆ ಇಪ್ಪತ್ತೊಂಬತ್ತು ಹನ್ನೊಂದಕ್ಕೆ ಏನು ಮೀಟಿಂಗ್ ಇತ್ತು, ಆ ಮೀಟಿಂಗಿಗೆ ಬರ್ರಿ ಹಾಜರ ಹಾಜರು ಹಾಜರು ಆಗಿಲ್ಲ ಸರ್ ಅವರು. ಇಪ್ಪತ್ತೊಂಬತ್ತು ಹನ್ನೊಂದಕ್ಕೆ ಮೀಟಿಂಗ್ ಆದ ತಕ್ಷಣ ನಾವು ಏನದ ಪ್ರೊಸೀಡಿಂಗ್ ಪಾಸ್ ಮಾಡಿ ಏನು ಕಳೆದ ಹತ್ತು ವರ್ಷಗಳಿಂದ ಎನ್ಕ್ವೈರಿ ಮಾಡ್ಬೇಕಂತೇಳಿ J R C S Gulbarga ಅವರಿಗೆ ಲೆಟರ್ ಕೊಟ್ಟಿವಿ ಸರ್. ಅದರಂತೆ J R C S Kalaburagi ಅವರು ಜೆ ಆರ್ ಸಿ ಎಸ್ ಪಟ್ಟಣಗಳ ಪಟ್ಟಣ ಬ್ಯಾಂಕುಗಳ ಸಹಕಾರ ಸಂಘ ಇಲಾಖೆ ಬೆಂಗಳೂರವರಿಗೆ ಪತ್ರ ಬರೆದ್ರು. ಪತ್ರ ಬರೆದು ವಿಚಾರಣಾಧಿಕಾರಿ ನೇಮಕಕ್ಕೆ ಪತ್ರ ಬರೆದ್ರು ಸರ್. ಅದರಂತೆ ಜೆ ಆರ್ ಸಿ ಎಸ್ ಬೆಂಗಳೂರವರು ಮೂವತ್ತು ಇದು ಮೂರನೇ ತಾರೀಕು ಡಿಸೆಂಬರ್ ಇಪ್ಪತ್ತ್ನಾಲ್ಕರಂದು ಕಲಬುರಗಿ ಜೆ ಡೆಪ್ಟಿ ರಿಜಿಸ್ಟರ್ ಕಿಶೋರ್ ಪಾಟೀಲ್ ಅವರಿಗೆ ವಿಚಾರಣೆ ವಿಚಾರಣಾಧಿ ಅಧಿಕಾರಿಯಾಗಿ ನೇಮಕ ಮಾಡಿ ಆದೇಶ ಹೊರಡಿಸಿದ್ದಾರೆ ಸರ್. ಅದರಂತೆ ವಿಚಾರಣಾಧಿಕಾರಿಗಳು ಬಂದು ವಿಚಾರಣೆಯನ್ನು ಮಾಡ್ಬೇಕು ಸರ್. ಇನ್ನೂ ಬಾಕಿ ಇದೆ ಸರ್, ವಿಚಾರಣೆ ಚಾಲೂ ಆಗಿಲ್ಲ ಸರ್, ಪ್ರಾರಂಭ ಆಗಿಲ್ಲ. ಬಟ್ ಈ ವಿಚಾರಣೆ ಮತ್ತು ಈ ಸೊಸೈಟಿ ಮುಚ್ಚಲಿಕ್ಕೆ ಏನದ ಈ ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಇನ್ನೂ ಇನ್ನೂ ಕೇಳೋದ ಕೆಲವು ನಿರ್ದೇಶಕರು ಕೂಡಿಕೊಂಡು ಈ ಬಾಡಿ ಡಿಸಾಲ್ವ್ ಮಾಡಮ್ಮ ಅಂಥೇಳಿ ಈ ಒಂಬತ್ತು ಜನ ಏನದ ರಾಜೀನಾಮೆ ಕೊಟ್ಟು ಮೊನ್ನೆ ಪ್ರೆಸ್ ನೋಟ್ ಕೊಟ್ಟಿದ್ದಾರೆ ಸರ್. ಉದಯವಾಣಿಯಲ್ಲಿ, ಉದಯವಾಣಿ ಪೇಪರಲ್ಲಿ ಬಂದಿದೆ ಸರ್ ಕಟೌಟಲ್ಲಿ ಒಂಬತ್ತು ಜನ ಶಾಸಕರ ರಾಜೀನಾಮೆ ಅಂತ ಹೇಳಿ ಹೇಳಿದ್ರು ಸರ್. ಆದ್ರೆ ಒಂಬತ್ತು ಜನರ ಹೆಸರಲ್ಲಿ ಅಲ್ಲಿ ತೆಳಗೆ ಕೇವಲ ಎಂಟು ಜನ ಹೆಸರು ಇದಾವೆ ಸರ್, ಒಂಬತ್ತನೇದು ಒಂದು ಹೆಸರೇ ಇಲ್ಲ ಸರ್ ಅದರಲ್ಲಿ. ಯಾಕಂದ್ರೆ ಅವ ಕಳ್ಳಿದಾನೆ ಸರ್, ಆ ಕಳ್ಳನ ಜೊತೆ ಕೂಡ್ಕೊಂಡು ಇವ್ರು ಏನು ರಾಜೀನಾಮೆ ಕೊಟ್ಟಿದಾರಲ್ಲ ಸರ್, ಇದು ಟೋಟಲ್ ಸಂಘ ಮುಚ್ಚಬೇಕು, ಸೊಸೈಟಿ ಮುಚ್ಚಬೇಕು, ಈ ಪ್ರಕರಣ ಇಲ್ಲಿಗೆ ಮುಗಿಬೇಕಂತ ಹೇಳಿ ಬಾಡಿ ಡಿಸಾಲ್ವ್ ಮಾಡ್ಲಿಕ್ಕೆ ಹುನ್ನಾರ ಮಾಡಿದ್ದಾರೆ ಸರ್. ನಾವು ಇದ್ರ ಬಗ್ಗೆನೂ ಜೆ ಆರ್ ಸಿ ಎಸ್ ಮತ್ತು ಕಲಬುರಗಿ ಅವ್ರಿಗೆ ಇಂಟಿಮೇಷನ್ ಮಾಡೀವಿ ಸರ್ ಆಲ್ರೆಡಿ ನಾಲ್ಕು ತಾರೀಕು.
ಇದು ಈ ಅದ್ರ ಸಲುವಾಗಿ ನಾವು ಜೆ ಆರ್ ಅವರಿಗೆ ಮನವಿ ಮಾಡ್ಕೊಂಡಿವಿ. ಈಗ ಆಲ್ರೆಡಿ ಪ್ರಕರಣ ಏನದ, ಈ ಪ್ರಕರಣ ಮುಗಿಯುವವರೆಗೆ, ವಿಚಾರಣೆ ಮುಗಿಯುವವರೆಗೆ ಏನು ಆರೋಪಿ ಯಾರಲ್ರಿ, ಏನು ದುಡ್ಡು ಹಣ ದುರುಪಯೋಗ ಮಾಡ್ಕೊಂಡ್ರೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಅವ್ರ ರಾಜೀನಾಮೆ ಅಂಗೀಕಾರ ಮಾಡಬಾರ್ದು ಅಂತೇಳಿ ಮನವಿ ಮಾಡ್ಕೊಂಡಿವಿ ಸರ್. ಅದಕ್ಕೆ ಸಹಕಾರ ಸಂಘ ಸಹಕಾರ ಸ ಇಲಾಖೆ ಇದಕ್ಕೆ ಇದ್ರ ಬಗ್ಗೆ ಕ್ರಮ ವಹಿಸ್ಬೇಕಂತೇಳಿ ಆಗ್ರಹ ಮಾಡ್ತೀನಿ ಸರ್.
ಟೋಟಲ್ ಎಷ್ಟು ಅಮೌಂಟ್ ಇದಾಗಿದೆ?
ಸುಮಾರು ಮೂರರಿಂದ ನಾಲ್ಕು ಕೋಟಿ ಆಗಿದೆ ಸರ್. ಮೇಲ್ನೋಟ ಕಂಡು ಬಂದಿದೆ ಸರ್. ಹಾಂ, ಮೂರರಿಂದ ನಾಲ್ಕು ಕೋಟಿ ಫ್ರಾಡ್ ಆಗಿದೆ ಸರ್. ಓಕೆ.
ನಿರ್ವಹಣಾಧಿಕಾರಿ, K K S R T C ನೌಕರ ಪತ್ತಿನ ಸಹಕಾರ ಸಂಘ. ನಾನು ಈ ಕೇಸ್ ಏನಾಗಿದೆ, ಇದು ಕೇಸ್ ಮುಗಿಯೋವರೆಗೂ ಬಾಡಿ ಡಿಸಾಲ್ವ್ ಆಗಬಾರ್ದು, ಎಲೆಕ್ಷನ್ ಆಗಬಾರ್ದು, ಇದೇ ಬಾಡಿ ಕಂಟಿನ್ಯೂ ಆಗಬೇಕು. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗಲೇಬೇಕು. ನನಗೆ ಅಂಜಿಸಿ ಅವರು ಚೆಕ್ ತೊಗೊಂಡು ಹೋಗಿ ಡ್ರಾ ಮಾಡ್ಕೊಂಡಿದ್ದಾರೆ. ಆಮೇಲೆ ಜಬ ಜಬರ್ದಸ್ತಿ ನನಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂಜಿಸಿದ್ದಾರೆ. ಅದಕ್ಕೆ ಏನಾಗ್ಯದ ಅವ್ರಿಗೆ ತನಿಖೆ ಆಗಬೇಕು, ತಕ್ಕ ತಕ್ಕ ಶಿಕ್ಷೆ ಆಗಬೇಕು.
ಸರ್, ನನ್ನ ಹೆಸರು ದೇವರಾಜ್ ಎಸ್ ಅಂತ. ಪ್ರಸ್ತುತ ಈಶಾನ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ನೌಕರ ಪತ್ತಿನ ಸಹಕಾರ ಸಂಘದ ನಿರ್ದೇಶಕನಾಗಿದ್ದೇನೆ. ಈ ಒಂದು ಎರಡು ಸಾವಿರದ ಹದಿಮೂರು ಮತ್ತು ಹದಿನಾಲ್ಕನೇ ಸಾಲಿನಿಂದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನವರೆಗೆ, ಅಂದರೆ ಸರಿಸುಮಾರು ಹತ್ತು ವರ್ಷ ಈ ಸಂಘದಲ್ಲಿ ಏನಪ್ಪ ಅವ್ಯವಹಾರ ಆಗಿದೆ ಅಂತಕ್ಕಂಥ ಬಗ್ಗೆ ನಾವು ಮೇಲ್ನೋಟಕ್ಕೆ ಏನಪ್ಪ ಅಂದ್ರೆ ದಾಖಲೆ ಮುಖಾಂತರ ನೋಡಿದೆವು. ಅದಕ್ಕೆ ಸಂಬಂಧಪಟ್ಟ ನೋಟಿಸು ಕೊಟ್ಟೆವು. ಅವ್ರು ಯಾವುದೇ ಥರದ ಸ್ಪಂದನೆ ಮಾಡದೆ ಅದಕ್ಕೇನಪ್ಪ ಅಂದ್ರೆ ಸಹಕಾರ ಸಂಘದಲ್ಲಿ ಇರ್ತಕ್ಕಂಥ ಹದಿನೇಳು ಜನ ನಿರ್ದೇಶಕರ ಪೈಕಿ ಆ ಹಣವನ್ನು ಏನಪ್ಪ ಅಂದ್ರೆ ಕಟ್ಟಬಾರ್ದು, ಇದೇನಪ್ಪ ಅಂದ್ರೆ ಮರೆ ಮಾಚಬೇಕಂತ ಹೇಳ್ಬಿಟ್ಟು ಆ ಒಬ್ಬ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸಿದ್ದಣ್ಣ ಬಿ ಶಿಖೇದ್, ಈ ಸದ್ಯ ಹಾಲಿ ನಿರ್ದೇಶಕರು, ಈ ಇದನ್ನ ಪ್ರಕರಣವನ್ನು ಒಟ್ಟು ದಿಕ್ಕು ತಪ್ಪಿಸ್ಲಿಕ್ಕೆ ಏನಪ್ಪ ಅಂದ್ರೆ ಎದುರುಗಡೆ ಇರ್ತಕ್ಕಂಥ ಎಂಟು ಜನರನ್ನ ಕ ಅದು ಕ ಏನು ಯಾವುದೋ ಥರದ ಹಣದ ಆಮಿಷ ಒಡ್ಡಿನೋ ಏನೋ ಗೊತ್ತಿಲ್ಲ, ಅದರಲ್ಲಿ ಏನಪ್ಪ ಅಂದ್ರೆ ಕರ್ಕೊಂಡು ಹೋಗಿದ್ದಾರೆ ಅಂತಕ್ಕಂಥದ್ದು ಮಾಹಿತಿ ನಮ್ಗೆ ಬಂದಿದೆ. ಅದರಲ್ಲಿ ಏನಪ್ಪ ಅಂದ್ರೆ ಒಂದು ಜನರ ಎದುರುಗಡೆ ಏನಪ್ಪ ಅಂದ್ರೆ ಆರೋಪ ಮಾಡ್ತಾ ಇದ್ದಾರೆ. ನಿರ್ದೇಶಕರೊಬ್ಬಲಾಗಿರ್ತಕ್ಕಂಥ ಅಂದರೆ ನಾನು ದೇವರಾಜನ ಏನಪ್ಪ ಅವರಿಗೆ ಮನ ಬಂದಂತೆ ಬೈತೀನಿ ಅಂತಕ್ಕಂಥ ಒಂದು ಸಬೂಬು ಹೇಳ್ತಾ ಇದ್ದಾರೆ. ಸ್ವಾಮಿ, ನಾನು ಬೈಯೋಕ್ಕೆ ಕಾರಣಗಳಿದ್ದಾವೆ. ನಾನು ಬೈದ್ರೆ ಏನಪ್ಪ ಅಂದ್ರೆ ಕೇಳೋಕ್ಕೆ ನಿಮ್ಗೆ ಹಕ್ಕಿದೆ. ಜೊತೆಗೆ ಏನಪ್ಪ ಸಂಬಂಧಪಟ್ಟ ಏನಪ್ಪ ಅಂದ್ರೆ ಪೊಲೀಸ್ ಠಾಣೆ ಇದೆ, ಯಾವ ಕಾರಣಕ್ಕೆ ಬೈತೀಯ ಅಂತ ಹೇಳ್ಬಿಟ್ಟು ನನಗೇನಪ್ಪ ಅಂದ್ರೆ ಪ್ರಶ್ನೆ ಮಾಡ್ಬೋದು. ಸುಮ್ಮನೆ ಏನಪ್ಪ ಅಂದ್ರೆ ಕುಣಿಯೋಕೆ ಬರಲಿಲ್ಲ ಅಂದ್ರೆ ಅಂಗಲ್ ಡೊಂಕ ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ಗೂಬೆ ಕುಂಡ್ರಿಸಿ ಸ ಸುಮಾರು ಎರಡರಿಂದ ಮೂರು ಕೋಟಿ ಹಣ ಲೂಟಿ ಹೊಡಿರ್ತಕ್ಕಂಥ ಲೂಟಿಕೋರ ಸಿದ್ದಣ್ಣ ಸಿಕ್ಕೇದನ ಜೊತೆ ಏನಪ್ಪ ಕೂಡಿ ನೀವೇನಪ್ಪ ಅಂದ್ರೆ ಸಬು ಬೆಳೆ ಏನಪ್ಪ ಅಂದ್ರೆ ಕಾರ್ಮಿಕರಿಗೆ ಏನಪ್ಪ ಅಂದ್ರೆ ಕೂಡಿಟ್ಟ ಬೆವರಿನ ಹಣೆ ಏನಪ್ಪ ಅಂದ್ರೆ ಇವತ್ತಿನ ದಿವಸ ನೀವು ಪಳು ಮಾಡ್ಲಿಕ್ಕೆ ಏನಪ್ಪ ಈ ರೀತಿ ಹುನ್ನಾರ ಮಾಡ್ತಾ ಇದ್ದೀರಿ. ಇದು ಸಲ್ಲ. ನಿಮ್ಗೊಂದು ವೇಳೆ ಮಾನವೀಯತೆ ಇದ್ದರೆ ಇನ್ನೂ ಏನಪ್ಪ ಅಂದ್ರೆ ನಾನು ಸಹಕಾರ ಸಂಘದ ಅಧಿಕಾರಿಗಳನ್ನು ಕೇಳ್ತೀನಿ. ಈ ಮೊನ್ನೆನೇ ಚುನಾವಣೆ ಆಗಿ ಮ ಸರಿ ಮೂ ಐದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಏನಪ್ಪ ಚುನಾವಣೆ ಖರ್ಚಾಗಿದೆ. ಆ ಖರ್ಚು ಏನಪ್ಪ ಅಂದ್ರೆ ನಮ್ಮ ಕಾರ್ಮಿಕರ ಮೇಲೆ ಬೀಳುತ್ತೆ ಹೊರತಾಗಿ ಆ ನಿರ್ದೇಶಕರ ಮೇಲೆ ಬೀಳಲ್ಲ. ಅದನ್ನು ತಪ್ಪಿಸ್ಲಿಕ್ಕೆ ಏನಪ್ಪ ಅಂದ್ರೆ ಅಧಿಕಾರಿಗಳೇನಪ್ಪ ಅಂದ್ರೆ ಮಧ್ಯಸ್ಥಿಕೆ ವಹಿಸಿ ಅವ್ರನ್ನ ಏನಪ್ಪ ಕರೆಸಿ ಈಗ ರಾಜೀನಾಮೆಗೆ ಏನು ಕಾರಣ ಅಂತಕ್ಕಂಥ ಏನಪ್ಪ ಅಂದ್ರೆ ಒಂದು ಪರಿಶೀಲನೆ ಮಾಡಿ ಅದನ್ನೇನಪ್ಪ ಅಂದ್ರೆ ಆ ವಿಚಾರಣೆ ಮಾಡ್ಬೇಕಂತಂದು ಅದು ಮತ್ತು ಏನು ತಪ್ಪಿತಸ್ಥ ಏನು ಹಣ ಲೂಟಿ ಮಾಡಿದ್ದಾರೆ ಆ ಯಪ್ಪಂದ ಏನಪ್ಪ ರಾಜೀನಾಮೆ ಏನಪ್ಪ ಅಂದ್ರೆ ಹಣ ಭರಿಸುವವರಿಗೆ ಮತ್ತು ಆ ವಿಚಾರಣೆ ಸಂಪೂರ್ಣ ಆಗೋರಿಗೆ. ಉದಾಹರಣೆಗೆ ಏನಪ್ಪ ಅಂದರೆ ಆ ಅಪ್ಪ ಏನಪ್ಪ ಅಂದ್ರೆ ಸುಮಾರು ಏನಪ್ಪ ಇದೇ ಹಣದಲ್ಲಿ ಇದೇ ಪೀರಿಯಡ್ ಏನಪ್ಪ ಅಂದ್ರೆ ಅವ ಸುಮಾರು ಹೊಲಗಳ ಖರೀದಿ ಮಾಡಿದ್ದಾನೆ. ಆ ಸಂಬಂಧಪಟ್ಟಂಗೆ ದಾಖಲೆಗಳು ಬೇಕಿದ್ರಪ್ಪ ನಾವೇನಪ್ಪ ಅಂದ್ರೆ ಆ ಹೊಲದ ದಾಖಲೆಗಳನ್ನಪ್ಪ ನಾನು ಪ್ರೊಡ್ಯೂಸ್ ಮಾಡ್ತೀನಿ ಮುಂದಿನ ತನಿಖೆ ನಡೆದಾಗ. ಜೊತೆಗೆ ಈ ಖಾಲಿ ನಿವೇಶನಗಳನ್ನು ಸಹ ಕಲಬುರಗಿಯಲ್ಲಿ ಖರೀದಿ ಮಾಡಿದ್ದಾರೆ.
ಅವುಗಳ ದಾಖಲೆ ಕೂಡ ಏನಪ್ಪ ಅಂದ್ರೆ ಇದು ಮಾಡ್ತೀನಿ. ನಮಗೇನಪ್ಪ ಅಂದ್ರೆ
ಎಷ್ಟು ದಿನದಾಗ ಇದು ಮಾಡ್ಬೇಕು ಅಂತ ಹೇಳಿ.
ಸರ್, ಅದನ್ನು ಸಹಕಾರ ಸಂಘದ ಅಧಿಕಾರಿಗಳು ಬೆಂಗಳೂರವ್ರು ಏನಪ್ಪ ಅಂದ್ರೆ ಅರವತ್ತು ದಿನಗಳಲ್ಲಿ ಏನಪ್ಪ ವಿಚಾರಣೆ ಮಾಡ್ಬೇಕಂತಂದು ಹೇಳಿದ್ದಾರೆ. ಈಗಾಗಲೇ ಒಂದು ಹತ್ತು ದಿನ ಗತಿಸಿದ್ದಾವೆ. ನಂದು ಇಷ್ಟೇ ಸರ್, ಸರ್ಕ ಸಹಕಾರ ಸಂಘದ ಅಧಿಕಾರಿಗಳಲ್ಲಿ ಮನವಿ ಈ ವೇದಿಕೆ ಮುಖಾಂತರ, ದಯಮಾಡಿ ಆದಷ್ಟು ಬೇಗ ಏನಪ್ಪ ಅಂದ್ರೆ ಇದನ್ನು ಸೀರಿಯಸ್ ಅಂತಂದು ತಾವು ಮಧ್ಯಸ್ಥಿಕೆ ವಹಿಸಿ ತನಿಖೆ ಮಾಡಿ ಏನಪ್ಪ ಅಂದ್ರೆ ಆ ಯಾರಿದ್ದಾರೆ ಭ್ರಷ್ಟ ನಿರ್ದೇಶಕರಿದ್ದಾನೆ, ಈ ವ್ಯವಸ್ಥೆ ಏನಪ್ಪ ಬುಡಮೇಲು ಮಾಡ್ತಾ ಇದ್ದಾನೆ, ಅವನ ಆಸ್ತಿ ಏನಿದ್ದಾವೆ ಅವುಗಳೇನಪ್ಪ ಅಂದ್ರೆ ಮುಟ್ಟುಗೋಲು ಹಾಕಿ ಅದ್ರ ಮೇಲೆ ಸಹಕಾರ ಸಂಘ, ಪತ್ತಿನ ಸಹಕಾರ ಸಂಘದ ಏನಪ್ಪ ಅಂದ್ರೆ ಈ ಬೋಜೆ ಅಂತಾರಲ್ಲ, ಋಣಭಾರ, ಅದು ಕುಂಡ್ರಿಸ್ಬೇಕು ಅಥವಾ ಆಸ್ತಿಗಳೇನಪ್ಪ ಮಾರಿ ಸಂಘಕ್ಕೆ ಏನಪ್ಪ ಹಣ ಭರಿಸ್ಬೇಕಂತ ಈ ವೇದಿಕೆ ಮುಖಾಂತರ ಇವತ್ತು ಕೇಳ್ಕೊತಾ ಇದ್ದೀನಿ.